ಯಾಕವ್ವ, ಯಾಕೆ ಬಂದೆ? ಬಂದೆ ಕಣತ್ಕೆ. ಆಯ್ತಾ? ಹ್ಞೂ, ಆಯ್ತು ಕಣವ. ಏನು ಕೊಟ್ಟಿಗೆ ಒಸಿ ಲೊಡ್ಡಿ ಹಿಡ್ದೋಗಿತ್ತಿಲ್ಲ. ಅಯ್ಯಪ್ಪ, ಎಲ್ಲ ತೊಳ್ದೆ ಇವತ್ತು ಅತ್ತಾಗೆ ನೀರ್ ಮಾಡ್ಬಿಟ್ಟೆ ತಗೆ. ಏನು 3 ದಿವಸದಿಂದನೂ ತೊಳೆಯಕ್ಕೆ ನೀರಿಲ್ದನೇ. ಅವ ಅಣ್ಣನ ನೆನೆ ಸಂದೆಲ್ ಹೋಗಿದ್ನಲ್ಲ, ಅವ ಅಣ್ಣನು ನೀರು ಬರ್ತದಲ್ಲ, ಅವ ಅಣ್ಣ ಅವ್ರ ಮಂತಕ್ಕೆ ಹೋಗಿದೆ. ಒಸಿ ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಡ್ರಮ್ಗಳು ತುಂಬಿಸ್ಕೊಬಿಟ್ಟು ಚಂದಾಗಿ ಅಚ್ಚುಕಟ್ಟಾಗಿ ತೊಳ್ದಾಕ್ಬಿಟ್ಟಿನಿ. ಹಸಿ ಏನು ಒಸಿ ಇದಾಗಿತ್ತಿಲ್ಲ ಏನು. ಯಾಕೋ ಕಣೆ ಹಸಿಗೆ ಬೇದಿ ಹಂಗಾಗ್ಬಿಟ್ಟದೆ ಕಣ್ ಮಗ. ಅಣ್ಣಂಗೆ ಹೇಳಿ ಹೊತ್ತಿಗೆ ಒಂದು ಇಂಜೆಕ್ಷನ್ ಅವ್ರು ಮಾಡಿಸ್ಕೊ ಬರ್ಲಿ, ಹಾಸ್ಪಿಟ್ಲ್ ಕರ್ಕೊಂಡೋಗಿ. ನೋಡೋದ ಹೊಡ್ಕೊಂಡು ಹೋಯ್ತೀನಿ ನಾನೇ. ನಿಮ್ಮ ಅಣ್ಣನ ಹಚ್ಕೊಂಡ್ರೆ ಹಾಕಿಲ್ಲ. ಅವ್ವ, ನೀನೇನ್ ಮಾಡಕ್ ಬರಕ್ ಹೋದೆ? ಇನ್ನೇನು ಅತ್ತಗೆ ಬೇಜಾರಾಯ್ತದ ಕರತ್ಕೆ ಅಲ್ಲಿ, ಅದಕ್ಕೆ ಬಂದೆ. ಮನ್ಗಿದಲ್ಲ, ಅದಕ್ಕೆ ಏಳ್ಸ್ಬೇಡ ಅನ್ಕೊಂಡ್ ಸುಮ್ಕ ಅದೇ ನಾನೇ ಹಂಗಂದೆ ಲಕ್ಷ್ಮಿಗೆ, ಮನ್ಗಳೇ ಬಿಡವೆ ಏಳ್ಸ್ಬೇಡ ಅಂದ್ಬಿಟ್ಟು. ಅಯ್ಯೋ, ನನಗೆ ಅದಕ್ಕೆ ನಿಜಕ್ಕೂ ಒಂಥರ ನಿದ್ದೆನೇ ಬರಲಿಲ್ಲ ಕಣದಕ್ಕೆ. 1 ಗಂಟೆ ರಾತ್ರಿ ಆಗಿತ್ತು ಅಲ್ಲಿ ನಾನು ಮನೆ ಕಂಡಾಗ. ಒದ್ದಾಡಿ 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 ಸಾಕಾಯ್ತು. ಏನೇನು ಏತ್ನೆ ಕಣದ್ಕೆ, ಹಿಂಗೆ ಮಾಡ್ಬಿಟ್ನಲ್ಲ ಹಿಂಗೆ ಅಂತ ಒಂಥರ ಬೇಜಾರಾಯ್ತದೆ. ಅಯ್ಯ, ಮಾಡು ಬಂಗವ, ನೀನ್ ಬೇರೆ ಯತ್ನೆ ಮಾಡ್ಕೊಂಡು ಕೂತ್ಕೊಳ್ಳಿವೆ. ಇನ್ನೇನದ್ಕೆ, ನಾನೇನೋ ಇಲ್ಲಿ ಉಣ್ಕೊಂಡು ತಿನ್ಕೊಂಡು ಇವನಿ. ಈ ಚಂದ್ರನ ಹೆಂಡ್ತಿ ಹಾಸ್ಪಿಟ್ಲಿಗೆ ಹೋಗಿದ್ದಾಳೋ ಇಲ್ವೋ, ಏನು ಕತೆಯೋ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣದ್ಕೆ ನನಗೆ. ನೋಡು, ದೊಡ್ಡದಾಗಿ ನೋಡ್ಕೊಳ್ಳಂಗೆನ ಮತ್ತೆ ಹಿಂಗೆ ಇದು ಮಾಡಿಸಿದ್ಲು, ಇಂಜೆಕ್ಷನ್ ಮಾಡಿಸಿದ್ಲು. ಈಗ ನೋಡಿದ್ರೆ ಹಿಂಗೆ ಬಿಟ್ಬಿಟ್ಟು ಹೊಂಟೋಗಳೆ ಅಂತ ಅನ್ಕೊಂಡಳೇನೋ ಅಂತವ ನಿಜವಾಗ್ಲೂ ಒಸಿ ಬೇಜಾರಾಗ್ಲಿಲ್ಲ ಕಣದ್ಕೆ. ನಮ್ಮ ಜನ್ಮಕ್ಕೂ ಇದೇ ಆಗೋಯ್ತಲ್ಲ ಅದಕ್ಕೆ. ಉದ್ದಿನ ಉದ್ದಿಗೂ ನನ್ನ ಮಗನಿಂದ ನಂಗೆ ನೆಮ್ಮದಿಲ್ದಂಗೆ ಆಗೋಯ್ತಲ್ಲ ಅದಕ್ಕೆ. ಆಗೆಲ್ಲವ ಸಣ್ಣವಿದ್ದಾಗ ಐಕಳನ್ನ ಹಂಗೆಲ್ಲವ ಹೊಟ್ಟೆ ಉರ್ಸ್ತಾ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಿ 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 ಸತ್ತೆ. ಹಾಳಾದ ಮುರುವ ಇರೋದಕ್ಕೆ ನೆಗದು ಬಿದ್ದು ಹೋಗ್ಬಿಟ್ರು ನೆಮ್ಮದಿ ಕೆಲಸ ಕಣದಕ್ಕೆ. ಒಂದು ದಿವಸದ್ದು ಒಂದು ವಾರದ ನೋವು, ಒಂದು ವಾರ ಮನ್ಸು ನೋವು ಇಕ್ಕತ್ತದೆ. ಹಿಂಗೆ ಹೋದ್ನಲ್ಲ ಅಂತ ಆತಾಗ ನೆಮ್ಮದಿಯಾಗಿರ್ಬೋದು ಕಣದಕ್ಕೆ. ಅಂತ ತೊಡಗಲ್ ಬಾಯಲ್ಲಿ ಮುನ್ನಾಕ ಬರೀ ನನ್ನ ಉದ್ದಿನ ಉದ್ದಕ್ಕೂ ಈ ಥರ ನೆಮ್ಮದಿಲ್ದಂಗೆ ಮಾಡ್ಬಿಟ್ನಲ್ಲ ಅದಕ್ಕೆ. ನಿಜವಾಗ್ಲೂ ನೆಮ್ಮದಿ ಅನ್ನೋದಿಲ್ಲ ಕಣದಕ್ಕೆ ನನಗೆ. ಇಲ್ಲಿ ಪಾಪ ಏನು ತಿನ್ನಕ್ಕೆ ಉಣ್ಣಕ್ಕೆ ಏನು ಇಲ್ದನೆ ಇದ್ದದ. ಎಲ್ಲವ ನೋಡ್ದವ್ರೆಲ್ಲವ, ಯಾಕೆ ಇಷ್ಟು ಕಾಯಿಲಾಗಿದೆ, ಯಾಕೆ ಇಷ್ಟು ಕಾಯಿಲಾಗಿದೆ, ಏನು ಪಾಪ ಬೇಕಾದಂಗೆ ನೋಡ್ಕೊತಾ ಇದ್ದೀರಿ. ಅದಕ್ಕೆ ನನಗೆ ಮನ್ಸಿಗೆ ನೆಮ್ಮದಿ ಇಲ್ಲ. ಅಲಕನೆ ಸುದಿ, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಏನು ಮಕ್ಕಳು ಹಾಲು ಕುಡಿಯೋ ಮಕ್ಕಳು ಬಿಟ್ಬಿಟ್ಟು ಬಂದಿದ್ಯಾ ನೀನು? ಅದನ್ಗಾರ ಅವ್ವನ್ಗಾರ ಅಪ್ಪನ ಜವಾಬ್ದಾರಿ ಇಲ್ವಾ? ನೋಡ್ಕೊತಾರ ಸುಮ್ಮನೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಯಾಕವ ತಲೆ ಕೆಡ್ಸ್ಕೊಂಡು? ಏನು ಸಣ್ಣ ಮಕ್ಳು ಹತ್ತವ? ನೀನು ಹಿಂಗೆ ಅನ್ಕೊಂಡು ಅನ್ಕೊಂಡು ಮೇಲ್ ಬಿದ್ದು ಹೋಗೋಗೆ ಅವನು ಎತ್ಕೊಂಡಿರೋ ತಿಕ್ಕ ಎತ್ಕೊಂಡಿರೋದು. ಸುಮ್ಮನೆ ಇದ್ದು ಬಿಡು ನೀನು, ಹೋಗ್ದಾರು ಆಯ್ತದಂತೆ. ಗೊತ್ತಿಲ್ವಾ? ಈಗ ನಾನು ಏನಂದೆ? ಹೋಗ್ಲೇಬೇಕು ನೀನು, ಸೊಸೆ ನೋಡ್ನೇಬೇಕು ಅಂದ್ರೆ ಹೋಗು, ಅವ್ರ ಅಪ್ಪನ ಮನೆ ಅವಳೆ ತಾನೆ, ಹೋಗಿ ನೋಡ್ಕೊ ಬರೋಕು ಅಂತ ಹೇಳಿನಿಲ್ವಾ? ಅಯ್ಯೋ, ಅದೇ ಕಣದ್ಕೆ, ಬರೀ ಕೈಲಿ ಹಂಗದ್ಕೆ ಹೋಗಾನೆ? ಒಂದು 2000 ರೂಪಾಯಿ ದುಡ್ಡು ಬೇಡವತ್ಕೆ? ಕೊಟ್ಟನ್ ಸುಮ್ಕೆ ನಾನೇ ಹಾಲಿನ ದುಡ್ಡು ಬರ್ತದ ನಾಳೆಕ್ಕೆ ಕೊಟ್ಟನ್ ಸುಮ್ಕಿರವ, ತಗೊಂಡು ಕೊಟ್ಬಿಟ್ಟು ಬರೀವಂತೆ. ಅದಕ್ಕೆ ಸುಮ್ಮನಿರಿ ಉಂಕತ್ತೆ. ಪಾಪ ಇಷ್ಟೆಲ್ಲ ನೋಡ್ಕೊಂಡುವೆ ತಿರ್ಗವ ಅಲ್ಗೆ ಹೋಗಕ್ಕೂ ದುಡ್ಡು ನಿಮ್ಮನ್ನೇ ಕೇಳಿದ್ರೆ ನಮಗೂ ಮಾನ ಮರ್ವದಿ ಬೇಕು ಕಣದ್ಕೆ. ಏ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣದ್ಕೆ.
ನಿಮ್ಮನ್ನೇ ಕೇಳಾರ ಅದಕ್ಕೂ ದುಡ್ಡ.
ಪರವಾಗಿಲ್ಲ, ನೀನು ಎಲ್ಲಿ ತಂದಿ ಈಗ? ನೀನು ಎಲ್ಲಿ ತಂದಿಯವ? ಹೋಗು ನೋಡ್ಕೋ. 2000 ರೂಪಾಯಿ ಗಂಟೆ ಅವಳು ಗೊತ್ತಿಲ್ಲ ಕಷ್ಟ ಸುಖ. ಹೋಗು, 1000 ರೂಪಾಯಿ ಕೈ ಕೊಟ್ಬಿಡು, ಕಡದ್ ಬತ್ತೇರು ನೀನು. ಅಯ್ಯ, ನೀನು ಹಂಗೆ ಆಡೋದು ನೀನು ಏನು? ನಿನ್ನ ನೋಡ್ಕೊಂಡು ಅಷ್ಟು ವರ್ಷದಿಂದ ನಮ್ಮ ಅತ್ತೆ ನಮ್ಮ ಅತ್ತೆ ಅನ್ಕೊಂಡು ನೋಡ್ಕೊಂಡು ಆಸೆ ಮಾಡಿದ್ರ ಹೇಳು.
ಅಯ್ಯೋ, ನನ್ನ ಹಣೆ ಬರುವೆ ಸರಿಲ್ಲ ಬಾ. ಅದಕ್ಕೆ ಕಟ್ಕೊಂಡಿರೋ ಗಂಡನಿಂದನೇ ನೆಮ್ಮದಿಲ್ಲ, ಅವರಿಂದ ಎಲ್ಲ ನಾನು ನೆಮ್ಮದಿ ನಾನು ಬಯಸನ ಹೇಳು. ಅಯ್ಯೋ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣದ್ಕೆ. ದೇವ್ರಣ್ಗೂ ನನ್ನ ಮಗನ ಯಾವಾಗ ಕಟ್ಕೊಂಡು ಹೋದ್ನವ್ರ ಮನೆಗೆ ನಾನು ತೋಡಿಕತ್ತು ಕಣದ್ಕೆ. ಅಯ್ಯೋ, ನೆಮ್ಮದಿಯಾಗಿ ಎತ್ತಗಿ ಹೆಂಗೋ ಇರೋನೊತ್ತಾಗೆ ದೇವ್ರಣಗೂ ಮದುವೆಯಾಗಿ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ನಾನು.
ಅಯ್ಯೋ, ಮೊಮ್ಮಕ್ಳು ಕಂಡ್ಮೇಲೆ ಈಗ ಯತ್ನೆ ಮಾಡೋದು ಏನು ಪ್ರಯತ್ನ? ಏನು ಪ್ರಯತ್ನ? 4 ದಿವಸ ಅಲ್ಲಿ ಸುಮ್ಕಿರಿ ಇಟ್ಟಿಲ್ದನೆಯೇ.
ಎಲ್ಲ ಅಲ್ದನು ಇಕ್ತೆ ಇದ್ದಾಳಂತಲ್ಲ, ಬಟ್ಟೆ ಒಗೆಯೋದು, ಮೂರೊತ್ತು ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ತಾನೇ ಇಕ್ತೆ ಇದ್ದಾಳಂತಲ್ಲ ಆ ಪದ್ಮ ಮನಾಳಿ. ಅಲಕನದ್ಕೆ ಮನಾಳ್ ಬುದ್ಧಿ ಕಲ್ತಾರದಕ್ಕೆ ಆ ಮಟ್ಕುವೆ ಎಲ್ಲಾರೇ ಬುದ್ಧಿ ಹೇಳ್ಬಿಟ್ಟು ಹೋಗು, ನೀನು ಹೆಂಡ್ತಿ ಕರ್ಕೊಬರೋಗಡ, ಹಿಂಗೆ ಬಂದಿದ್ಯಲ್ಲ ನೀನು ಚಂದಮಾಡ ನೀನು ಅಂತ ಹೇಳ್ತಾನೆ ಬಿಟ್ಟು ಒಂದೇ ಗಳಿಗೆ ಜಗಳ ತಂದು ಮಡ್ಬಿಟ್ಲಲ್ಲ. ಜಗಳವ ಒಂದೇ ಗಳಿಗೆ ಯಾವ ಥರ ಜಗಳ ತಂದು ಮಡ್ಗುದ್ಲು ನೋಡಿ. ಚಾಡ್ ಗುರ್ಕಿ ಹಂಗೆ ಅಲಕನದ್ಕೆ ಎಣ್ಣ ತೋರಾಕಿರೋದೇ ನನ್ನ ತಪ್ಪದ್ಕೆ ನಾನು ಯಾರದ್ಕೆ ಕೊಡ್ತಿರೋ ಮಗನಿಗೆ ಎಣ್ಣೆ ಇಟ್ಕೊಂಡು ನಿಂತಿದ್ರೆ ತೋರಾಕಿ ತಪ್ಪಿಗೆ ಇವತ್ತು ನನ್ನ ಗಂಡಂಗು ನಂಗೂ ಜಗಳ ತಂದು ಮಡಗ್ಬಿಟ್ಲ ಅದಕ್ಕೆ.
ಕೂತ್ಕೋ ಸತಿ, ಹೇಳೋರು ಸಾವಿರ ಹೇಳ್ತಾರೆ. ಇವನ್ ಜ್ಞಾನ ಎಲ್ಲೋಗಿತ್ತು? ಇವನ್ ಜ್ಞಾನ ಇತ್ತಿತ್ತಿಲ್ವಾ? ಇವನ್ ಜ್ಞಾನ ಇತ್ತಿತ್ತಿಲ್ವವ? ಇವನ್ ಜ್ಞಾನ ಇರ್ಬೇಕು ತಾನೆ. ನನ್ನ ಸಂಸಾರ ನಾನು ಹೆಂಗೆ ನೋಡ್ಕೋಬೇಕು ಅನ್ನೋದು ಇವನಿಗೆ ಬೇಕಾಗಿತ್ತು. ಏನು ತೋರ ಹಾಕ್ಬಿಟ್ಟು ಏನು ದೊಡ್ಡ ಏನು ಮಾಡಬಾರ್ದು, ದೊಡ್ಡ ತಪ್ಪು ಮಾಡಿಲ್ಲ ನೀನು. ಸುಮ್ ಕೂತ್ಕೊ ನೀನು, ತಲೆಗೆಡ್ಸ್ಕೊಬೇಡ.
ನನಗೊತ್ತಿಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣದ್ಕೆ. ನನಗಂತೂ ಹುಸಿ ಬೇಜಾರಾಗಿಲ್ಲ. ಏನು ಮಾಡೋದು ಹೋಗತ್ತಾಗೆ.
ಏನು ಮಾಡಬೇಡ, ನಾಳೆಗೆ ಹಾಲಿನ ದುಡ್ಡು ಬರ್ತದೆ. 1000 ನಾರು ಇಸ್ಕೊ, 2000 ನಾರು ಇಸ್ಕೊ, ನಾನು ಇಸ್ಕೊಡ್ತೀನಿ ಅಣ್ಣಂಗೆ ಹೇಳ್ಬಿಟ್ಟು, ಸರಿಯಾ? ಇಸ್ಕೊಟ್ಬಿಟ್ಟು ಅದೇನು ಹೋಗಿ ನಾನು ಬರ್ತೀನಿ. ಹೋಗಿ ನೋಡ್ಕೊಂಡು ಬೆಳಿಗ್ಗೆ ಹೊತ್ತು ಎದ್ದಷ್ಟು ಹೊತ್ತಿಗೆ ಹೊಂಟೋಗೋದು. ಒಂದು 8 ಗಂಟೆ ಬಸ್ಗೆ ಹೋದ್ರೆ 9 ಗಂಟೆ 10 ಗಂಟೆ ಹೊತ್ತಿಗೆಲ್ಲ ಅಲ್ಲೇ ಇರ್ಬೋದು. ಸಂದು ಇದ್ಬಿಟ್ಟು ಹತ್ತಿಂದ 5 ಗಂಟೆ ಬಸ್ ಕೊಂಟ್ರು ಇಲ್ಲ 6 ಗಂಟೆ ಬರ್ಬೋದು. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು? ಓಟ್ ಬರಕಾಯ್ತದೆ. ನಾಳೆ ಕಾರಿನ ದುಡ್ಡು ಬರಲಿ. ಏನಾದ್ರು ಮಹಾದೇವ ಕೇಳಿದ್ ಕೊಡ್ತಾನೆ ವಯ್ಯ. ಎಲ್ಲಾನು ಅವನೇ ಕೇಳಕ್ ಬೇಜಾರು ಕಣ್ ಮಗ.
ಬೇಡ ಕಣತ್ಗೆ, ನನಗೂ ಬೇಜಾರು ಕಣತ್ಗೆ. ತೂ ಪಾಪ ಹೊಟ್ಟೆ ಉರಿತದೆ ಎಲ್ಲಾನು. 12 20 ಅವನೇ ಮಾಡ್ತಾನಲ್ಲ ಅದಕ್ಕೆ. ಇವ್ನು ಗೋವಿಂದಂದೇನು ಲೆಕ್ಕಕ್ಕೆ ಇಲ್ಲ.
ಅಯ್ಯೋ, ನನ್ನ ಮಗ ಹಂಗೆ ಕಣವ. ಏನು ಎಲ್ಲಾನು ಅಲ್ಲಿಂದ ತಂದ್ಬಿಡ್ತಾನೆ ಮಾದೇವ. ಮಧ್ಯದಲ್ಲಿ ಏನಾರೇ ಒಂದೊಂಚೂರು ತೀರೋಗಿದಾಗ ಸಕ್ಕರೆಯೋ ಟೀ ಪುಡಿಯೋ ಇಂಥವು ಅಷ್ಟು ಕೊಟ್ಬಿಡ್ತಾನೆ. ಅಷ್ಟು ಬಿಟ್ರೆ ಏನೂ ಇಲ್ಲ. ಅಯ್ಯೋ, ಸುಮ್ಮನಿರು. ಹೇಳಿದ್ರೆ ನಮಗೆ ಹೇಳ್ತಾರೆ ಮನೆ ಒಳಗೆ. ಅವ ಇದ ಮಾರ್ಕ ಒಯ್ದದೆ ಅಂದ್ಬಿಟ್ಟು 12 20 ಅವನ ಮೇಕೆ ಭಾರ ಇರೋದವ ಇವನು. ಇವನು ಆಗಲಿ ನಾನು ಇದೇ ದಾರಿಲಿ ಬಂದ್ಬಿಟ್ನಲ್ಲ.
ಅಯ್ಯೋ ಬಿಡೋದ್ಕಿನ ಏನು ಮಾಡಿ ಅತ್ತಾಗೆ? ಇನ್ನೇನು ಮಾಡೋಕ್ಕದ್ದು? ಮಾದೇವ ಸುಮ್ಮನೆ ಮನೆ ಹೊಡಿತದೆ ಅನ್ಕೊಂಡು ಹಂಗೆ ಆಡ್ತಾನೆ.
ಅಯ್ಯೋ, ಬೇರೆ ಹೋದ್ರೆ ತಾನೇ ಸರ್ ಬರೋಕಿಲ್ಲ ಕಣ್ ಮಗ. ಅದು ಆಗ್ಲಿಂದನೂ ಒಟ್ಟಿಗೆ ಇದ್ದಿ ಅವನು ಅವ್ನು ಬ್ಯಾರೆ ಕಳಿಸಿ ಅವೆಲ್ಲ ರಗಳೆ ರಾಮಾಯಣ ನೋಡೇ ಸುಮ್ಮನೆ ಆಗಿರೋದು. ಅದಕ್ಕೆ ಅವನು ಈಗ ದೊಡ್ಡ ಕೈ ದೊಡ್ಡವರ್ದು ನಾವು ಅವೆಲ್ಲಕ್ಕೂ ಲೆಕ್ಕನೇ ಹಾಕಕ್ಕಿಲ್ಲ. ಸಣ್ಣದಾಗಿ ನಮ್ಮ ಮಾದೇವ ಸಣ್ಣ ಲೆಕ್ಕನೇ ಹಾಕಕ್ಕಿಲ್ಲ. ಅಯ್ಯೋ ಬಿಡಮ್ಮ, ಎಲ್ಲೆಲ್ಲ ಬಿಡವ, ಎಲ್ಲೋದದು ಎಲ್ಲಿ ಬಂದದು, ಅವಕ್ಕೆಲ್ಲವ 5,000 10,000ಕ್ಕೆಲ್ಲ ಲೆಕ್ಕ ಹಾಕೊಂಡು ಕುತ್ಕೊಂಡು ಅಂತದದು. ಅದಕ್ಕೆ ಬಿಡವ ಪರವಾಗಿಲ್ಲ, ಅವನೇ ಸಂಪಾದನೆ ಮಾಡ್ಕೊಂಡು ದುಡ್ಡು ಕಾಸು ಮಡಿಕೊಳ್ಳಿ ಬಿಡು ಪರವಾಗಿಲ್ಲ ಅಂತದೆ. ಅದಕ್ಕೆ ನಾವು ಅದು ಕಂಡೆ ನಾನು ಏನು ಮಾತಾಡಕ್ಕೆ ಹೋಯ್ಕಿಲ್ಲ ಕಣ್ಮಗ.
ಅಯ್ಯೋ ಅದಕ್ಕೆ ಆ ದೇವರು ಭಗವಂತನೇ ಅವನಿಗೆ ಈಗ ಅವ್ನ ಮನ್ಸು ಹಗುರಾಗಿರೋದಕ್ಕೆ, ಅವನ ಮನಸ್ಸು ಒಳ್ಳೇದಾಗಿರೋದಕ್ಕೆ, ಹೆಂಗೋ ಎಲ್ಲಿದ್ದರು ಹೆಂಗಿದಿರೋದಕ್ಕೆ ಹಾಗೆಲ್ಲವ ಎಷ್ಟು ಅನುಭವ ಸತ್ತಿದ್ದೀರ ಈಗಲೂ ಸಾಕಕ್ಕೆ ನೀವು.
ಅಯ್ಯೋ ಹಾ ಕಷ್ಟವ ಯಾಕೆ ಹೇಳಿ ಯಸೋದಿ, ಯಾಕೆ ಹೇಳಿ? ನಿಮ್ಮ ಅಣ್ಣ ಒಂದು ನಿಮ್ಮವ್ವ ಅಲ್ಲಿ ಬಂದು ಸೇರ್ಕೊಬಿಡ್ತಲ್ಲ, ನಿನ್ನ ಗಂಡ ಹೊಡಿತದೆ ಅಂದ್ಬಿಟ್ಟು 10 ವರ್ಷ ಅಲೈತಿದ್ದಿಲ್ವಾ? ಆ ಸಮಯದಲ್ಲಿ ಈಗಲೂ ಸಾಕಕ್ಕೆ ಅವ್ವ ಒಸಿ ವನವಾಸತ್ತಿಲ್ಲ ನಿಜವಾಗ್ಲೂ. ಕೆಲ್ಸಕ್ಕೆ ಹೋಯ್ತಿದ್ದಿಲ್ಲ, ಊರ್ಮಿಳಂಗೆ ಕಟ್ಕೊಂಡು ಕಟ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಕ್ಕೆ ಹೋಗೋನು. ಅಯ್ಯೋ ಮಕ್ಳುಗಳು ಸ್ಕೂಲಿಂದ ಬಂದಿದ್ದ ಮಕ್ಳಿಗೆ ಅಯ್ಯೋ ಉಣ್ಣಕ್ಕೂ ಇಟ್ಟಿಲ್ಲ ಕಣವ. ಅವತ್ತಿನ ಕಾಲ ಹೆಂಗೆ ಕಷ್ಟ ಗೊತ್ತಾ? ಅಯ್ಯಪ್ಪ ಸುಮ್ಮನಿರು, ಒಸಿ ವನವಾಸತ್ತಿಲ್ಲ. ನಮ್ಮ ಅವ್ವಲ್ಲಿ ಖಾರ ಪುಡಿ ಬುಡ್ಸಿಲ್ ಕೊಟ್ಟು ಕಳಿಸ್ಬೇಕು, ಅಲ್ಲಿ ಸಾಮಾನು ತೆಗೆದು ಕೊಟ್ಟು ಕಳಿಸ್ಬೇಕು, ಇಲ್ಲಿ ನಾನು ಮಾಡಿಕ್ಬೇಕು. ಕೂಲಿ ಮಾಡಿದ್ರಲ್ಲಿ ನಾನು ಅಕ್ಕಿ ತಗೋಬೇಕು, ಹಿಂಗೆ ಸಣ್ಣ ಪುಟ್ಟ ಖರ್ಚು ಮಾಡ್ಕೋಬೇಕು. ಒಸಿ ವನವಾಸತ್ತಿಲ್ಲ ನಿಮ್ಮ ಅಣ್ಣ ಕಟ್ಕೊಂಡು. ಒಟ್ಟಿಗೆ ಅವತ್ತೆಲ್ಲ ಕಷ್ಟಪಟ್ಟಿದ್ದು, ಇವತ್ತು ನನ್ನ ಮಗ ನೆಮ್ಮದಿಯಾಗಿ ನೋಡ್ಕೊಂಡವನೆ ಕಣವ ಮಾತ್ರ. ನೆಮ್ಮದಿಯಾಗಿ ನೋಡ್ಕೊಂಡವನೆ ಅವನು. ಒಳ್ಳೆ ತನಕ ದೇವರು ಒಳ್ಳೇದನ್ನೇ ಮಾಡ್ತದೆ ಕಣವ ಮಾತ್ರ. ಅದಕ್ಕೆ ಅವನು ಸಣ್ಣದಾಗಿ ಲೆಕ್ಕ ಹಾಕಕ್ಕಿಲ್ಲ. ಅಯ್ಯೋ ಬಿಡವ, ಎಲ್ಲೋದದು ಎಲ್ಲಿ ಬಂದದ ಬಿಡವ, ಅಯ್ಯೋ ನಮ್ಮ ಅಣ್ಣನ ತಾನೇ ಬದುಕಲಿ ಬಿಡವ, ಅವನೇ ಸಂಪಾದನೆ ಮಾಡ್ಕೊಂಡು ಪರವಾಗಿಲ್ಲ, ದೇವರು ಕೊಡತ್ತ ಕೊಡ್ತಾನೆ ನನಗೆ ಅಂತದೆ. ಹಂಗೆಲ್ಲ ಸಣ್ಣದಾಗಿ ಲೆಕ್ಕ ಹಾಕಕ್ಕಿಲ್ಲ ಕಣ್ಮಗ. ಅದು ಒಂದು ಬುದ್ಧಿ ನನ್ನ ಮಗಂದು ನಂಗೆ ಚಂದ ಮಾತ್ರ. ಏನೇ ಆದ್ರೂ ಒಂಚೂರು ಸಣ್ಣ ಬುದ್ಧಿ ಇಲ್ಲ, ಸಣ್ಣದಾಗಿ ಲೆಕ್ಕ ಹಾಕಂತ ಬುದ್ಧಿ ಮಾತ್ರ ಇಲ್ಲ.
ಅಯ್ಯೋ ಗೊತ್ತಿಲ್ವ ಅದಕ್ಕೆ ಪಾಪ, ಅದ್ರ ಬುದ್ಧಿ ಹೆಂಗೆ ಅಂತವ. ಒಳ್ಳೆ ಬುದ್ಧಿ ಕಲ್ತದೆ ಕಣದ್ಕೆ ಮಾತ್ರ ಮಾದೇವ ನಿಜವಾಗ್ಲೂ ತೂಗ್ ಬಿಟ್ಟಂಗೆ ಅವನೇ ಕಣದ್ಕೆ. ಊಟಕ್ಕೆ ಅವನು ಪಾಪ ಸುಮ್ಮನೆ ಹೇಳದ ಗೋವಿಂದವೇ ಮಾತಾಡ್ತದೆ ಚೆನ್ನಾಗಿ, ಊಟ ಮಾಡತ್ತೆ ಊಟ ಮಾಡತ್ತೆ ಅಂದ್ಕೊಂಡು ಓಸಿ ಚೆನ್ನಾಗಿ ಮಾತಾಡಕ್ಕಿಲ್ಲ. ಅದ್ಯಾಕೆ ಇಲ್ದವ್ದು ಹೇಳ್ಬೇಡ್ದು.
ಮಾತು ಕತೆಲೆಲ್ಲವ ಏನೂ ಇಲ್ಲ ಕಣವ. ಏನಪ್ಪ ಅಂದರೆ ಅವನು ಚೆನ್ನಾಗಿ ಸಂಪಾದನೆ ಮಾಡ್ತಾನೆ ತಮ್ಮ, ತರ್ಲಿ ಬಿಡು ಅನ್ನೋ ಅವನೇ ಅಷ್ಟೇ. ಅಷ್ಟು ಬಿಟ್ರೆ ಏನಾರೇ ಅಲ್ಲಿವ ಮನೆ ಒಳಗೆ ಮಾತ್ರ ಹೊಡೆದಾಡ್ಕೊಳಕ್ಕಿಲ್ಲ, ಬಡ್ದಾಡಕ್ಕಿಲ್ಲ. ಅಣ್ಣ ತಮ್ಮದಿರು ಚೆನ್ನಾಗವ್ರೆ. ನಾವು ಅದಕ್ಕೆ ಅವ್ರ ಮಧ್ಯದಲ್ಲಿ ನಾವು ಉಳಿಯಿಂದಾಗ ಮಾಡೋದು ತಕಬಲ್ಲ ಬುಡ್ಲ ಅಂತ ನಾನು ಅದಕ್ಕೆ ಏನು ಹೇಳಕ್ಕಿಲ್ಲ ಕಣವ. ಮಾದೇವ ಹೇಳ್ಬಿಟ್ಟವನೆ, ಅವ ಅಂತಂದರೆ ತರ್ದಾರಿರ್ಲಿ, ನಗ್ ನಗಿತ ಮನೆ ಒಳಗಿರ್ಲಿ, ನೀನು ಮಾತ್ರ ಹಂಗೆ ಹಿಂಗೆ ಅಂತ ಅನ್ಬೇಡ ಕಣವ ಅಂತ ಅಂದವನೆ ಕಣವ. ಅದಕ್ಕೆ ಅದೇ ಅದನ್ನ ಕಂಡೆ ನಾನು. ಅವನು ಹೇಳಿದ್ನ ಇನ್ಯಾಕೆ ಬಿಟ್ಟು ನಾನು ಏನು ಉಸ್ರ ಎತ್ತನ ನಾನು ನೀನು ಕಂಡಂಗೆ.
ಇಲ್ಲ ಬಿಡೋದಕ್ಕೆ ಅದು ಸುಮ್ಮನೆ ಹೇಳೋದಲ್ಲ, ಲತಾನು ರಶ್ಮಿನೂ ಹಂಗೆ ಅವ್ರೆ ಕಣದ್ಕೆ, ಹಂಗೆ ಅವ್ರೆ. ಸುಮ್ಮನೆ ಹೇಳೋದಲ್ಲ ಮಾತ್ರ ಒಳ್ಳೆ ಮನ್ಸರು. ಹೆಂಗೋ ನಿಮ್ಮ ತಕ್ಕನಾಗಿ ನಿಮ್ಮ ಸೊಸೆರು ಒಳ್ಳೆಯವ್ರು ಸಿಕ್ಕರು ಕಣದ್ಕೆ.
ಅಯ್ಯೋ ಮುಂದಕ್ಕೆ ಹೆಂಗೆ ಗೊತ್ತಿಲ್ಲ, ಇವತ್ತಿಗೆ ಅವತ್ತಿಂದ ಇಲ್ಲಿ ಗಂಟ್ಲು ಹಂಗೆ ಅವ್ರೆ. ಅವಳು ಆಟ ಆಡದ್ಲು, ಈಗಂತೂ ಚೆನ್ನಾಗಿ ಅವಳೆ ಕಣವ, ಹೆಂಗೋ ಎತ್ಕೊಂಡು ಹೋಗ್ಲಿ. ಹ್ಞೂ, ಎದ್ ಬಾ, ಆಲೆ ಸುಮಾರು ಹೊತ್ತಾಗದೆ ನಾಷ್ಟ ಮಾಡೋದ.
ಸರಿ ಅದಕ್ಕೆ ಆಯಿತು, ಹಂಗಾರೆ ಸೋಮವಾರನಾರು ಹೋಗೋದಕ್ಕೆ.
ಉಂಕನ್ ಬಾ.
ಹ್ಞೂ, ಅವಳು ಗೊತ್ತಿಲ್ವಾ ಪರಿಸ್ಥಿತಿ, 1,000 ಕೊಡಿ ಅದಕ್ಕೆ, ಅವಳ ಕೈ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಆಯ್ತು ಬವ್ವ, ನಾನು 1,000 ರೂಪಾಯಿ ಕೊಡ್ತೀನಿ, ನೀನು 1,000 ರೂಪಾಯಿ ಕೊಟ್ಬಿಟ್ಟು ಬರುವೆ ಬಾ.
ಅಯ್ಯೋ, ನೀವು ತಿರ್ಗಾ ಬೇರೆ ಕೊಡ್ತಾರೆ, 1,000ನೇ ಕೊಡೋದ ಬಿಡಿ, ಇನ್ನೊಂದ್ಸತಿ ನೋಡೋಕ್ಕಾಯ್ತದೆ.
ಹೆಂಗೋ ಮಾಡಕ್ಕಾಯ್ತದೆ, ಬಾ ನೀನು, ಯತ್ನೆ ಮಾಡ್ಬೇಡ, ಎದ್ದಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.